ಏನ್ರಣ್ಣ ಇದು, ಏನಾಗೈತಣ್ಣ ನಿಮ್ಗೆ? ಮೂವತ್ತನೇ ಆಡಿಯೋನ ಲಾಸ್ಟ್ ಮಾಡ್ಬಿಟ್ಟಿದ್ರಲ್ಲ, ಯಾಕಣ್ಣ?
ಯಾರೇಳು?
ಅಣ್ಣ ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ಯಾರು ಹೋದ್ರು?
ಯಾಕಣ್ಣ ಮೂವತ್ತೇ ಅಷ್ಟೇ ಆಡಿಯೋ, ಇನ್ ಮುಕ್ಕಿದ್ ಕಳ್ಸಲ್ಲ, ಇದೇ ಲಾಸ್ಟ್ ಆಡಿಯೋ ಅಂತ ಕಳ್ಸಿದ್ದೀರ ಯಾಕಣ್ಣ?
ನಾವು ಇದು ಇದ್ರ ಇದು
ಆ
ಬಳ್ಳಾಪುರ.
ಅಯ್ಯೋ, ಬಳ್ಳಾಪುರ ನರಸಿಂಹಣ್ಣ ಅಂತ ಗೊತ್ತು.
ಹಾ.
ನೀವು ಅದು ಯೂಟ್ಯೂಬಲ್ಲಿ ಕಳಿಸ್ತಾ ಇದ್ರಲ್ಲ ರೆಕಾರ್ಡಿಂಗ್ಗಳು,
ಓ
ಇದೇ ಲಾಸ್ಟ್ ಇನ್ನು ಕಳ್ಸಲ್ಲ, ಇದೇ ನರಸಿಂಹರಾಜು ಅವರ ಕೊನೆಯ ಆಡಿಯೋ ಕೇಳಿ ಎಂಜಾಯ್ ಮಾಡಿ ಅಂತ ಕಳ್ಸಿದ್ದೀರಲ್ಲ ಅಣ್ಣ, ಯಾಕಣ್ಣ? ನಾವು ನಿಮ್ಗೋಸ್ಕರ ನಿಮ್ ಫಿದಾ ಆಗ್ಬಿಟ್ಟಿದೀವಣ್ಣ. ನಿಮ್ಮ ಆಡಿಯೋ ಕೇಳಿಲ್ಲ ಅಂದ್ರೆ ಜೀವನೇ ಹೊಲ್ಟೋಗುತ್ತಣ್ಣ. ಜೀವ ಹೊಲ್ಟೋರೆ ಜೀವ ಬದುಕಿದ್ದು ಏನ್ ಬಂತು? ಜೀವ ಹೋದ್ಮೇಲೆ ಏನ್ ಬಂತು? ಗುಂಡಿ ತೆಗಿತಾರೆ, ಮುಚ್ತಾರೆ, ಹಾರ ತಗೊಂಡು ಮುಚ್ತಾರೆ, ಆಮೇಲೆ ಚಟ್ಟ ಕಟ್ತಾರೆ, ತಗೊಂತಾರೆ, ಮಡ್ಕೆ ಕುಡ್ಕೆ ಮಾಡ್ತಾರೆ, ತಗೊಂಡೋಗ್ತಾರೆ. ಅದು ಏಳನೇ ದಿವಸದ ಹನ್ನೊಂದನೇ ದಿವಸ ತಿಥಿ ಮಾಡ್ತಾರೆ, ಆಮೇಲೆ ತಿಂಗ್ಳು ತಿಥಿ ಮಾಡ್ತಾರೆ. ಹಾ ಏನಣ್ಣ,
ನನಗೆ ಗೊತ್ತಿಲ್ಲ,
ಯಾಕಣ್ಣ?
ನನಗೆ ಗೊತ್ತಿಲ್ಲ.
ಹಾ ಹಲೋ ಹಲೋ
ಹಲೋ
ಅಣ್ಣ, ನಿಮ್ಗೇನ ಕೊರೋನಾ ಗಿರೋನ ಬಂದೈತ ಅಣ್ಣ?
ನಿಮ್ಮ ಅವ್ವ ಬೆಂಕಿ ತಗೊಂಡೈತೆ.
ಯಾಕಣ್ಣ ಈ ಥರ ಬೈದಿದೀಯಾ?
ಮತ್ತೆ ಬರೋಣಕ್ಕೆ ನಿಮ್ಮ ಅಮ್ಮ ಕೇಸಾಗ ಬರ್ತೈತೆ ನಮ್ಗೆ. ಯಾರು ಯಾರು ನೀನು ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಮನೆಗೆ ಹೋಗು. ಫೋನ್ ಮಾಡಿ ಯಾಕೆ ನಮ್ಮನ್ನ ತಲೆ ತಿಂತಿಲ್ಲ?
ಅಣ್ಣ ನಾನು ನಿಮ್ಮ ಅಭಿಮಾನಿ ಅಣ್ಣ.
ಅಭಿಮಾನಿ ಬಂತು ಅಂತ ಅನ್ಬೇಕು ಅಂದ್ಬಿಟ್ಟು ಅವ್ರಿಗೆ
ಅಣ್ಣ ಅಣ್ಣ ನೀನು ಯಾವ್ದೋ ದನದ ಕೊಟ್ಟಿಗೆ ಮನೆಗೆ ಇದ್ದೆ ಕಣಣ್ಣ, ಸೌಂಡೇ ಕೇಳಿಸ್ತಾ ಇಲ್ಲ ನೀನು ಮಾತಾಡೋದು.
ಮಳೆ ಬಿಟ್ಟೆ ಮಳೆ ಮಳೆ
ಹಾ ನೀನು ಯಾವ್ದೋ ದನದ ಕೊಟ್ ಕೊಟ್ಟಿಗೆ ಮನೆಗಿದ್ದೀಯಾ? ಸಗಣಿ ಬಚ್ಚಕ್ಕೆಲ್ಲ
ಓ ಓ ಓ ದನಿ ಕೊಟ್ಟಿಗೆ ಮನೆಗೆ ಇದ್ದೀನಿ.
ಸಗಣಿ ಬಚ್ಚಕ್ಕೆಲ್ಲ ಹೋಗೈತಿ ಅಣ್ಣ ಇಷ್ಟೊತ್ತಿಗೆನೆ, ಅದು ಸರಿ ಕೇಳಿಸ್ತಾ ಇಲ್ಲ ಅಲ್ವಣ್ಣ?
ಹಾಂ ಓ ಓ ಇಲ್ಲ ಇಲ್ಲ, ನಮ್ಮ ಮನೆಯೇ ದನಿ ಕೊಟ್ಟಿಗೆ, ನಮ್ಮ ಮನೆ ದನಿ ಕೊಟ್ಟಿಗೆ, ಕೊಟ್ಟಿಗೆ ಮನೆಗೆ ಹೋಗಿಲ್ಲ.
ಹಾ ಯಾಕಣ್ಣ? ಹಾ ಹಲೋ,
ಹಲೋ ಹಳ್ಳಿ ಆಚೆ ಕಡೆ ಬರ್ತೀನಿ.
ಬಾರಣ್ಣ ಈಚೆ ಕಡೆ ಬಂದು ಮಾತಾಡೋಣ. ಯಾಕಣ್ಣ ಹುಚ್ಚಿಡ್ದೋಯ್ತಂತೆ ನಿನಗೆ?
ಹಾ
ಯಾಕೆ ಹುಚ್ಚಿಡ್ದೋಯ್ತಂತೆ ನಿನಗೆ?
ಯಾರಿಗ?
ನಿನಗೆ ನರಸಿಂಹರಾಜ್ ಅವ್ರಿಗೆ ಹುಚ್ಚಿಡ್ದೈತಂತೆ.
ಇಲ್ಲ
ಮತ್ತೀಗ ಹಂಗ ಯಾರೋ ಫೋನ್ ಮಾಡಿದ್ರು ಕಣ ಹಂಗಂತ.
ಇಲ್ಲ, ಇದು ಉಲ್ಮಾನ ಉಲ್ಮಾನ ದಾಳಿಗೆ ನಲ್ವತ್ತು ಜನ ಸತ್ತೋಗಿದ್ರಲ್ಲ,
ಹ್ಞೂ ಹಾಂ
ಅದಕ್ಕೆ ಬೇಜಾರಾಯ್ತು. ಅದನ್ನ ನೋಡ್ತಿದ್ದು ನ್ಯೂಸಾಗೆ. ಆಮೇಲೆ ಆ ನನ್ನೆದೆ ಕೋಗಿಲೆ ಬಣ್ಣದ ಕೋಗಿಲೆ ಹಾಡು ಹಾಕಿದ್ರಲ್ಲ, ಇವು ಕುಳ್ರು ಮದ್ಗೆ ದಂಡಿ ಮಾರಮ್ಮ.
ಹಾಂ
ಹ್ಮ್ ಅದು ಅದು ಹಾಕಿದ್ರು, ಅದನ್ನ ನೋಡ್ದು. ಆಮೇಲೆ ಇದೆಲ್ಲ ಒಂದ್ ಸ್ವಲ್ಪ ಇದಾಯ್ತಲ್ಲ, ಹ್ಮ್ ಏನೋ ಒಂಥರ ಅಗಾಧ ಆದಂಗ್ ಕುಂತಿದ್ದೆ ತಪ್ಪು.
ಹ್ಞೂ
ಇಲ್ಲ, ಇದು ಬಸ್ಸಾರು ಮಾಡ್ಯಾರೆ.
ಅಲ್ಲ ಕಣ,
ಬಸ್ಸಾರು ಬಸ್ಸಾರು ಸೊಪ್ಪಿಂದು.
ಅಲ್ಲ ನೀನು
ಬಸ್ಸಿನ ಸೊಪ್ಪ ಬಸ್ಸಿನ ಸಾರು. ತಾಯಿನ ಹಾಕ್ಯ ಯಾಕೆ ನಾನು ನಿಮ್ಮಮ್ಮನ್ ಜಂಗ್ ಸಾಯ್ಬೇಕಾ ನಾನು? ನೀನ್ ತಾಯಿನ ಹಾಕ್ಯ ಯಾ ನನ್ನ ಮಗ ಹೇಳ್ಕೊಡ್ತೀಯ?
ಅಲ್ಲಣ್ಣ, ನೀ ಸತ್ತೋದೆ ಅಂತ ಯಾರೋ ಫ್ಲೆಕ್ಸ್ ಹಾಕೋರ್ ಕಣ ಭೀಮಸಂದ್ರದಾಗೆ.
ನಿಮ್ಮ ಅಮ್ಮನ ಯಾಕೆ ನಿಮ್ಮ ಆಸ್ತಿ ಭಾಗ ಕೊಟ್ಟಿದ್ರ ನಮ್ಮ ನಾನ್ಯಾಕೆ ಸಾಯನ?
ಅಣ್ಣ ಆಕ್ಸಿ
ಮಕ್ಕಳು ಸಕ್ ಶುಕ್ರವಾರ ಅಂತ ಕೆಟ್ಟ ಮಾತಾಡ್ತೀಯ ಲೋಫರ್ ನನ್ನ ಮಕ್ಕಳು ನೀವು.
ಅಲ್ಲಣ್ಣ, ಆಕ್ಸಿಡೆಂಟ್ ಆಗೈತೆ.
ಹಾ
ನರಸಿಂಹರಾಜಣ್ಣಗೆ ಆಕ್ಸಿಡೆಂಟ್ ಆಗೋಯ್ತು. ಆಕ್ಸಿಡೆಂಟ್ ಆಗಿ ಈಗ ಕಳ್ಳು ಪಚ್ಚೆಲ್ಲ ಈಚೆಗೆ ಬಂದ್ಬಿಟ್ಟಿತ್ತು ಅಂತ ಯಾರೋ ಫೋನ್ ಮಾಡಿದ್ರಣ್ಣ.
ಹಾ
ಕಳ್ಳು ಪಚ್ಚೆಲ್ಲ ಈಚೆಗೆ ಬಂದ್ಬಿಟ್ಟೈತಂತಲ್ಲ ಅಣ್ಣ.
ನಮ್ಮ ಕಳ್ಳು ಬಸ್ಸಲ್ಲಿ ಯಾವ ಸೂಳೆ ಮಗ ನಿನ್ಗೆ ಹೇಳ್ಕೊಟ್ಟಲ್ಲ ನನ್ನ ಮಗನೇ ನಿನ್ಗೆ? ಹಾ, ಅವನ ಅಮ್ಮನ್ನ ಹಾಕಿ ಅದಾರ. ಕಳ್ಳೆಲ್ಲ ಈಚೆ ಬಂದವ ಮೆತ್ತ, ಕಳ್ಳೆಲ್ಲ ಈಚೆ ಬಂದವ ಇದೆಲ್ಲ ಮಾತಾಡ್ಬಿಡ.
ಹಲೋ ಹಲೋ
ಹಲೋ,
ಅಣ್ಣ, ಯಾವಾಗಣ್ಣ ಮಣ್ಣು?
ಯಾರು ಹೇಳು?
ನರಸಿಂಹರಾಜಣ್ಣಂದು ಯಾವಾಗ ಮಣ್ಣು?
ಆಲೆ ಅವರು ವರ್ಷ ಆಯ್ತು ಹತ್ತು. ಇವರು ವೀರ ಯೋಧರು ನಲ್ವತ್ತು ಜನ ಬಸ್ಸು ಉಲ್ಬಾನ ಇದು ಬಾಂಬು.
ನಾನು ಅದೆಲ್ಲ ಹೇಳ್ತಿರೋ. ಹ್ಞೂ
ನಿಮ್ಮ ಅವ್ವನ್ ನಿಮ್ಮ ಅವ್ವನ್ ಮದುವೆ ಆದಾಗ
ಹಾಂ
ನೀನ್ ತಾಯಿನ ಹಾಕ್ಯಾರ.
ಹಲೋ,
ಯಾಕೆ ಬಂದು ನಾನು ಅಥವಾ ಏನು ನಿಮ್ಮ ಜಮೀನೆಲ್ಲ ಬರ್ಕೊಂಡು ಬರ್ಕೊಂಡಿದ್ದೀನಿ ಮೋಸ ಮಾಡಿ.
ಯಾಕಣ್ಣ ಈ ಥರ ಮಾತಾಡ್ತಿದ್ಯಾ?
ನೀನೇ ಹೋಗ್ತೀನಿ ಮಾತಾಡಿ ನನ್ನ ಯಾಕೆ ಮಾತಾಡ್ತೀಯ ಅಂತ ಅಂತೀಯ? ಅದು ಹೊಡ್ಕ ನಿಮ್ಮ ಅಮ್ಮನ್ನ ಹಾಕಿ ಅದಾರ ಹೊಡ್ಕೊಡ್ರಿ. ಹಲೋ ಹಲೋ,
ಹಲೋ, ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ
ಏನ್ ಹೇಳಿ?
ಇವಾಗ?
ಹಾ,
ಫೋನ್ ನಾನು ಟಿವಿ ನೈನಲ್ಲಿ ನೋಡ್ತಾ ಇದ್ದೆ.
ಇವಾಗಲ್ಲ ಟಿವಿ ನೈನ್ ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋದು ಸರ್. ಈ ಅದೇನೋ ರಸ್ತೆ ಗುಂಡಿ ಬಿದ್ದು ಸಿ ಟಿ ರವಿ ಒಂದ್ ಹೆಣ್ಮಗ ಬೈತಾ ಐತೆ. ನೀವ್ ಯಾರು ಹೇಳಿ?
ಅಲ್ಲ ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, T V nine TV TV nine ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾ ನಾನು ಅದೆಲ್ಲ ನೋಡ್ತಿದ್ದೆ. ನಾನು TV five
TV five TV five ಅಂದ್ರೆ
ಟಿವಿ ಫೈವ್ ಅಂತ ಬರುತ್ತೆ ಅದು ಚಾನಲ್ನೇ.
ಹಾ
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ ಹಾ
ನಾನ್ ನಾನೆಲ್ಲ ನಿಮ್ಗೆ ನಾನು ಸತ್ತೋದ್ರನು ಅಂತೇಳಿ ಫೋನ್ ಮಾಡಿದೆ ಅಂದ್ರೆ ನಾನ್ ಲಲ್ಲಿ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ನಿನ್ ತಾಯಿನ ಹಾಕ್ಯ ನಿಮ್ಮ ಅವ್ವ ಎಷ್ಟು ಜನ ಕುಡ್ಸ್ಕೊಂಡಿದ್ದಲ್ಲ ಸೂಳೆ ಮುಂದೆ ನಾನೇ ತಗೋಗಲ್ಲ ನಿಮ್ ತಾಯಿನ ಹಾಕ್ಯ ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ ಅಲ್ಲ ಮತ್ತೀಗ ನಾನು ನೀವೇನೋ ಸತ್ತೋದ್ರನು ಏನಾನ ಆಗಿ ಅಂತೇಳಿ ಮಾಡೇ ಮಾಡ್ದೆ ಅಂದ್ರೆ.
ಅಯ್ಯ, ನಿಮ್ಮ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಮುಂದೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ, ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ಯಾಕೆ ನಿಮ್ಮ ಅವ್ವನ್ ಜಗ್ಸ್ಕೊಳಕ್ ಆಗ್ತದೆ? ನಿನ್ ತಾಯಿನೇ ಹೋಗಿ ನಿಮ್ಮ ಅಮ್ಮನ್ ನೆಗ್ಸಿ ಎಲ್ಲನ.
ಅಲ್ಲ, ನಿಮ್ಗೆ ನಾನು ಬೈ ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನೋ ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು. ಅಂದ್ರೆ
ಆ
ನನ್ಗೆ ನಿಮ್ಗೇನ ಸತ್ತೋದ್ರನೋ ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ ಬಿ ಪಿ ರೈಸ್ ಮಾಡ್ಬೇಡ ನೀನ್ ತಾಯಿನ ಹಾಕ್ಯ. ನನಗೆ ಏನೋ ತಲೆಗತ್ತಿರ ಅದೇ ಇಲ್ಲ.
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ನಿಮ್ಮ ಅವ್ವನ್ ಡೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯಾಯ. ನಿಮ್ಮ ಅವ್ವನ್ ತುಲ್ಲಿಗೆ ನಾನು ಊಟ ಮಾಡಕ್ಕೂ ಬಿಡವಲ್ಲ ನಿನ್ ತಾಯಿನ ಹಾಕ್ಯಾನಿ.
ಅಲ್ಲ, ನೀವು ಈಗ ಹಿಂಗ್ ಹೋಗ್ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತೀನಿ ಕೆಳಗೆ ಬೀಳಿ ಬುಲ್ಟೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀ ನೀರ್ ಕೊಡು ಮಗ ಒಂದಿವ್ಸ ನೀರ್ ಕೊಡು. ನಿಮ್ಮ ಅವ್ವನ್ ತುಲ್ಲಿಚ್ಚಿ ಬಂದ್ಬಿಟ್ರೆ.
ಹಾ ಅದಕ್ಕೆ ಸತ್ತೋಗ್ಬಿಟ್ರೆ.
ಹಲೋ ಅಂಕಲ್, ನಮ್ಮ ಅಮ್ಮ ನೀನು ಬಂದಿಲ್ಲ, ನೀವು ಮಾತಾಡ್ಸಿಲ್ಲ ಅಂತ ಊಟ ಮಾಡ್ತಾ ಇಲ್ಲ, ಬನ್ನಿ ಸಮಾಧಾನ ಮಾಡಿ.
ಹಲೋ, ನಿನ್ ನಿನ್ಗೆ ಎಷ್ಟು ವರ್ಷ ನಮ್ಮ ನಿನ್ಗೆ?
ಹದಿಮೂರು.
ಆ
ಹದಿಮೂರು.
ನಿಮ್ ತಂದೆ ಹೆಸರೇನು?
ರಾಮಚಂದ್ರ.
ಮೆಟ್ನಾಗ ಹೊಡೆದು ಅವನಿಗೆ ಮನೆದಾಗ ಊರಿಗೆ ಬಂದು ಇರುವನು ನಾನು. ಅಂಕಲ್ಲು ಅಲ್ಲ, ಯಾತ್ರದ್ದು ಅಲ್ಲ, ನಮ್ದು ಬಳ್ಳಾಪುರ.
ನೀನ್ ಬಳ್ಳಾಪುರ ಅಂತ ಎಲ್ಲ ಗೊತ್ತು ಅಂದ್ರೆ ನಾನು ಊಟ ಮಾಡಿಲ್ಲ ನೀನ್ ಬರತ್ತಾಗ. ನೀನ್ ಬಂದಾದ್ಮೇಲೆ
ಅದೇ ನಿಮ್ಮ ಅವನ್ ಊಟ ಮಾಡಾಡಕ್ ನಂಗೆ ಗುಂತಿಕ್ಕ ಹೊರಗೆ ಹೋಗು, ನನ್ಗೇನ್ ಹೇಳ್ತೀಯ ನೀನು?
ನೀನ್ ಬಂದ್ಮೇಲೆ ನಾನು ಊಟ ಮಾಡೋದು, ನೀನ್ ಬರತಕ್ಕ ಊಟ ಮಾಡಲ್ಲ ಅಂದ್ರೆ ಬಾ.
ಇಂಥವ್ರಿಂದ ಇಂಥವ್ರಿಂದಲೇ ಮಳೆ ಬೆಳೆ ಬರ್ದಂಗಾಗಿ ಪ್ರಪಂಚ ಹಿಂಗ ಅರ್ಧ ಬರ್ಧ ಕೊಚ್ಕೊಂಡು ಹೋಗಿ ಹೊರಗೆ ಹೋಗ್ತಾ ಇರೋದು ನಿಮ್ಮಂತರಿಂದಲೇ.
ನನ್ನ ಇನ್ನೊಬ್ಳು ಮಗಳು ಮಾತಾಡ್ತಾಳೆ, ಮಾತಾಡಿ ಕರಿ ಅಪ್ಪನ್ನ.
ಹಲೋ
ಹಲೋ,
ಹಲೋ ಅಂಕಲ್, ಮನೆ ಬನ್ನಿ, ನಮ್ಮ ಅಮ್ಮ ಹೇಳ್ತೈತೆ.
ಓ ನಾನ್ ನಿಮ್ಮ ಅಂಕಲ್ ಅಲ್ಲಿ ಏನು ಅಲ್ಲಮ್ಮ, ನಮ್ಮ ನರಸಿಂಹರಾಜು ಬಳ್ಳಾಪುರ. ರಾಂಗ್ ನಂಬರ್ ರಾಂಗ್ ನಂಬರಿಗೆ ಮಾಡಿದೀರಾ?
ನಮ್ಮಮ್ಮ ನಮ್ಮಮ್ಮ ಹೇಳೈತೆ ನೀವೇ ನಮ್ಮ ಅಪ್ಪ ಅಂತ.
ಓ ಸ್ವಾಮಿ ಶಿವ ಪರಮಾತ್ಮ, ಶಾಂತಂ ಪಾಪಂ ಶಾಂತಂ ಪಾಪಂ ಪಾಪಂ.
ನಿಮ್ಮ ಹೆಸರು ನರಸಿಂಹರಾಜ್ ಅಲ್ವಾ?
ಏನಪ್ಪ ನಾವು ಯಾರ ಯಾರು ನಾವು ಎಲ್ಲಮ್ಮ, ನಾವು ನರಸಿಂಹರಾಜು ಬಳ್ಳಾಪುರ.
ಹಲೋ
ನಿಮ್ಗೆ ಮಕ್ಳಿದಾವೆ, ಸಂಸಾರ ಐತೆ.
ಹಲೋ ಅಂಕಲ್, ನಿಮ್ಮ ಹೆಸರು ನರಸಿಂಹರಾಜು ತಾನೇ?
ಇವನವ
ನೀವು ನಮ್ಮ ಮನೆಗೆ ಬಂದಿರ್ಲಿಲ್ವಾ?
ನಿಮ್ ಮನೆ ಹಾಳಾಗುವಾಗ ನಾನೆಲ್ಲಿ ಬಂದಿದ್ದೆ? ನಮ್ಮ ಈ ಅಲ್ಲ, ನಿನ್ನ ಚಿಕ್ಕ ವಯಸ್ಸಿನ ಚಿಕ್ಕ ವಯಸ್ಸು ಅನ್ನಂಗ ಕಾಣ್ತೈತಿ, ನೀನ್ ಈಗಲೇ ಸುಳ್ಳು ಹೇಳ್ತೀಯಲ್ಲ. ನೀನ್ ಎಂದ್ ಬಂದಿದ್ದೀನಿ ಹಂಗಂತ ಹೇಳು. ಪರಮಾತ್ಮ ಮಂಜಾತಂದ ಹಣೆ ಇಡು.
ಹಲೋ ಅಂಕಲ್, ಅವತ್ತು ನೀವು ಕೇಕೆಲ್ಲ ತಗೊಂಬಂದಿದ್ರಿ ನಮ್ಮ ಮನೆಗೆ.
ಓ ಹೋಗತ್ತೆ.
ಏ ಇಲ್ಲ ಹೇಳು, ನಮ್ಗೇನು ಅಮ್ಮ ಹೋ ನಮ್ಮ ನಾನೆಂದು.
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಸರ್
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ. ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ. ಹಲೋ,
ಹಲೋ, ಯಾರು ದಾಸರು?
ಆ
ಯಾರು ಅರ್ಕದೆ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ.
ಏ ನಾನು ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಿದೆ, ಏನ್ ತಿಂಡಿ ತಿಂದ್ರಿ, ಏನ್ ಅಡಿಗೆ ಮಾಡಿದ್ದಾರೆ, ನಿನ್ನೆ ಏನ್ ಊಟ ಮಾಡಿದ್ರಿ, ಇವತ್ತೇನ್ ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದು ಒಂದೇ ಸಮಕ್ಕೆ ಮಾತಾಡ್ರಿ, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ, ಹೆಂಡತಿ ಇದು ಅದು ಇವಾಗ ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಮ್. ನೀವು ಏನ್ ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ಅದು ತಗೊಂಬರೋದು,
ಹಾ,
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನ್ ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನ್ ಸ್ವಾಮಿ? ಹ್ಮ್
ಜಮೀನ್ ಎಷ್ಟಿದೆ?
ಜಮೀನು ನಮ್ಗ ನಮ್ದು ಒಂದ್ ರೂಪಾಯಿ ಯಾವ್ದ್ರ ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾ, ನಿನ್ನ ಹೌದಾ?
ಹಾ,
ಮತ್ತೆ ಈಗ ಮನೆ ಹತ್ರ ಏನ್ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ ಜಮೀನ್ ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್
ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ, ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಸರ್
ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ನಮ್ ಯಾರಿಗೆ?
ತಾಯಿಯವ್ರಿಗೆ?
ನಾವು ಅವ್ರ ಮಕ್ಕಳೇ,
ಆ
ಅವ್ರ ಮಕ್ಕಳೇ ನಾವು.
ಅಲ್ಲ, ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ ಆಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ, ಅವ್ರಿಗೆ ಮದುವೆ ಆಗಿಲ್ಲ ಅವ್ರು. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ, ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಏಳು ವರ್ಷ ಆಯ್ತು ಯಾಲಿ ವಯಸ್ಸು ಎಪ್ಪತ್ತು ವರ್ಷ ಅಲ್ಲಿ ಎಪ್ಪತ್ತು ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಬೇ ಅವಾಗ್ಲೇ ಸತ್ತೋ ನಿಮ್ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ ತಂದೆ ತೀರೋಗಿ?
ಈಗ ಹನ್ನೊಂದು ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ಮ ತಂದೆ ಸತ್ತೋದ್ಮೇಲೆ ಅವಾಗಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯರ್ಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದಾಳೆ.
ಅಲ್ಲ ರೀ, ನಿಮ್ಮ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ಮ ತಾಯಿಯರ್ಗೆ ಇನ್ನೊಂದು ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯಾರಿಗ
ಹ್ಞೂ
ಎಷ್ಟು ಜನ ಕೊಟ್ಟಿದ್ ನಾನು ಮಗನ ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ಲೇನೋ ನಮ್ಮ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೇರಿಕಾ,
ಹಾಂ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿಗಳು.
ಹಾಂ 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 ಹಾಂ.
ಸಿದ್ಧಗಂಗೆ ಇಡೀ ಊರಲ್ಲಿ ಎಲ್ಲ ಸೇರ್ಕೊಂಡು ಮಾಡ್ಕೊಂಡೆಲ್ಲ ಮರಕ್ಕೆ ಕಟ್ಟಿ ಹೊಡೆದ್ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹಲೋ, ಹೌದಾ?
ಇನ್ನೊಂದು ಮದುವೆ ಆಗ್ತಿಲ್ಲ ಅಂತ ಅಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ನೆಂಟ್ರಿಸ್ ಎಲ್ಲ ಸೇರಿ ಮರಕ್ಕೆ ಕಟ್ಟಿ ಹೊಡೆದ್ಬಿಡ್ತಾರೆ ನನ್ನ.
ಹಾಂ,
ನಿಂದು ತಾಯಿ ಕಲಿಡಿಯಾಗ ಮಾಡಿದೆಲ್ಲ ಸೂಳೆ ಮಗನೇ ಅಂತಾರ.
ಹ್ಞೂ, ಇರಲಿ ಇರಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಹಾಂ,
ಅಲ್ಲ,
ಏನೋ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಹಾಂ, ಹಲೋ, ಸರಿ
ಹಲೋ, ಅನ್ನ ತಿಂತೀರ, ರೇಷ್ಮೆ ತಿಂತೀರ? ತಾಯಿಗೆ ನಿಮ್ ತಾಯಿಗೆ ಹಂಗೆ ಮಾಡಿದ್ರಿ ಹಂಗೆ ಮಾಡಿದ್ರಿ ನೀವು.
ರೇ, ನಮ್ಮ ತಂದೆ ತಾಯಿ ಇಬ್ರು ಬದುಕರ್ಕಂಡ್ರಿ ರೇ.
ಅದಕ್ಕೆ ಸತ್ತೋಗ್ಬಿಟ್ರೆ ನಮ್ಮ ಹೋಗಿ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನಲ್ಲೆಲ್ಲ ಆಗಲ್ವಾ?
ಅವ್ರು ತುಳ್ಳೆ ಅಂದ್ರೆ ಹೋಗಿ ನೀವು.
ನೀನು ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮ್ಗೆ. ಹಾ, ಇದು ಅವುಗೆ ತಲೆ ಹಿಡಿಯಕ್ ಮಾಡಿದೀರ ಅಂತ ನಮ್ಮ ಅಣ್ಣದಿರೆಲ್ಲ ಕೆರ ಹರ್ದು ಹಂಗ. ಹಾ, ನಿಮ್ಮ ಅವ್ರು ತೂರ್ತೀನಿ ನಾನು ನಿಲ್ತೀನಿ. ನನಗೆ ಮೊದಲು ನಾನು ಕೆರ ಹರ್ದು ನಾನು ಹೊಡ್ಕೊಂಡು ನಾನು ಯಾಕೆ ನಿಮ್ ತಾವು ಮಾತಾಡ್ತೀನಿ.
ಹಲೋ ಅಪ್ಪಯ್ಯ.
ಹೇಳಿ, ಏನು ಬಿಸ್ನೆಸ್ ಕೊರೋನಾದಾಗೆ?
ಕೊರೋನಾದಾಗೆಲ್ಲ ವ್ಯವಹಾರಗಳು ಈ ಮಾವಿನ ಮರಗಳು ಅವು ಇದ್ವಲ್ಲ.
ಯಾರು ಸಾಬ್ರಾ ನೀವು?
ಆ
ಸಾಹೇಬ್ರಾ?
ನಿಂಗೆ ಮಾವಿನ ಮರ ತಗೊಳಕ್ಕೆ ಯಾರಾದ್ರೇನು?
ಅಲ್ಲ, ಸಾಹೇಬ್ರು ಆದರೆ ಜಲ್ದ್ ಒಡೆಗೆ ಕೊಡಿಸ್ಬಿಡೋಣ ನಿಮಗೆ, ಕೊಡಿಸ್ಬಿಟ್ಟು ನಾವು ಎಲ್ಲ ನಾವು ನುಣ್ಣಗೆ ಹೋಗೋಣ ಅಂತ ಅಂತ ನಮ್ಮ ಮನಸ್ಸು.
ಏನಿಲ್ಲ, ಏನು ಗೊತ್ತಾ, ಅಲ್ಲಿ ಇದು ಸಾರು ಮಾಡಿದ್ರೆ ಅಣ್ಣ ಜಾಸ್ತಿ ಆಯ್ತಾ ಸಾರು ನಿಮ್ಮ ಮನೆಗೆ?
ಹಾಂ ಹಾಂ. ಸಾರು ಏನು ಮಾಡಿದಿಲ್ಲ ಮಗ? ಸಾರು
ಹೇಳು.
ಮಗ ಮಗ ಅಯ್ಯೋ ತಾಯಿನ ಕಿವಿನೇ ಕೇಳಲ್ಲ, ಹುಡುಗ ನೆಣ ಬಂದು ಕುಂತ. ಏನು ಮಾಡಿದ್ ಪ್ರೇಮ ಸಾರು?
ಖಾರ ಖಾರ ಆರ್ದೈತೆ ಅಂತೆ, ಖಾರ ಖಾರ
ಇದು ಒಂದೊಂದು ಬಾಕ್ಸ್ಗೆ ಹಾಕೊಂಡು
ಹಾಂ
ಬಂದ್ಬಿಡೋಣ.
ಎಲ್ಲಿಗೆ?
ಇಲ್ಲಿ ಯಾವುದು ಇದು ಅಡ್ರೆಸ್ಸು ಆಗಲಗುಂಟೆ ಸ್ಮಶಾನ.
ಈಗಿನ ತಲೆ ಹಾರ್ಕೊಂಡಿಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿ ಈಗ ಮುಚ್ಚಿ ಈಗ ಬಂದ್ರೆ ಇನ್ನು ತಲೆ ಸ್ನಾನ ಮಾಡಿ ಕುಂತಿದ್ದೀನಿ.
ಆಗ ಅದಕ್ಕೇನೆ ನಾನು ಹೇಳಿದ್ದು, ಏನು ಸ್ವಾಮಿ ರೇಷನ್ ಕಾರ್ಡಲ್ಲಿ ಬರೀ ಐದು ಕೆ ಜಿ ಏಳು ಕೆ ಜಿ ಅಕ್ಕಿ ಕೊಡ್ತಾರೆ, ಎರಡು ಕೆ ಜಿ ಅಕ್ಕಿ ಕೊಡ್ತಾವ್ರೆ.
ಹಾಂ ಹಾಂ
ಸುಮ್ಮನೆ ಅಕ್ಕಿಗಳು ಏನು ಕನ್ನ ವೇಸ್ಟ್ ಮಾಡಬೇಕು? ಈಗ ಸತ್ತೋದ್ರಲ್ಲ, ಅಲ್ಲಿ ಕೂಳು ಇದು ಮಾಡಿದ್ರಲ್ಲ ಅನ್ನ,
ಹಾಂ ಹಾಂ ಹಾಂ
ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ. ಅದಕ್ಕೆ ನೀವು ಮನೇಲಿ ಸಾರು ತಗೊಂಬಂದ್ಬಿಟ್ರೆ ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ.
ಓಯ್ ನಿಮ್ಮ ಮತ್ತು ಸೊ ಇದು ಕುಡಿಕೆ ಒಳಗೆ ಇಕ್ಕಿ ಹೊಡ್ಯಾಕ್ತಾರಲ್ಲ ಅದನ್ನ.
ಹ್ಞೂ, ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ. ಹೊರ್ದಾಕ್ ಬಂದವ್ರೆ ಅಜ್ಜ, ನಾನು ಅವಾಗಲೇ ತಗೊಂಬಂದಿವಿ ನಿನಗೆ. ಅವರು ಎಲ್ಲ ಸೇರ್ಕೊಂಡು ತಿಂದರೆ ಶಾರ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೆ ನೀನು ಒಬ್ಬನೇ ತಗೊಂಬಂದ್ರೆ ನಾವು ಒಂದು ಮೂರ್ನಾಲ್ಕು ಜನ, ನಾನು ಶಂಕರ ರಂಗ ಸೇರ್ಕೊಂಡು ನಾವು ನಾಲ್ಕು ಜನ ಸಾಂಬಾರು ತಗೊಂಬ ನೆಂಚ್ಕೊಂಬರಂಗೆ ಹಂಗೆ ಒಂಚೂರು ಹಪ್ಪಳ ಪಪ್ಪಳ ಕರ್ಸ್ಕೊಂಬ.
ಹಾಂ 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 ಇದು ತು ಇದು ತೂ ತೂದು ಇದನ್ನ ಕಲ್ಲಿಕ್ಕಿ ದಾರ ಕಟ್ಟಿ ಇದು ಮೂಟೆ ದಾರ ಕಟ್ಟಿ ಒಡ್ಯಾಕ್ತಾರಲ್ಲ ಅವನ್ನ.
ಓ ನೋಡಿ, ನೀನು ಬುದ್ಧಿವಂತ, ನೀನು ಅವಾಗಲೇ ಚೆನ್ನಾಗಿ ಸ್ಕೆಚ್ ಹಾಕಿರಂಗಿದ್ಯಾ ನೋಡಿ, ಕರೆಕ್ಟಾಗಿ ಹೇಳ್ತಿದ್ದೀಯ ನೋಡು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಬಾಯಿ ಬಿಟ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ನಿನಗೂ ವ್ಯತ್ಯಾಸ.
ಹಾಂ ಹ್ಞೂ
ಈಗ ಅಕ್ಕುಂತವ ಖಾರ ಹರ್ಸ್ಕೊಂಡು ಒಂಚೂರು ಹಪ್ಳ ಸುಡಿಸ್ಕೊಂಡು ಇಲ್ಲ ಎಣ್ಣೆಲಿ ಕರ್ಸ್ಕೊಂಡು ಉದ್ದಿನ ಹಪ್ಳ ತಗೊಂಬ, ಹುಳ್ಳಿಕಾಳು ಹಪ್ಳ ಅವೆಲ್ಲ ತರಬೇಡ. ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು ಇಬ್ಬ ನಾಲ್ಕು ಜನ ಅಲ್ಲೇ ತಿನ್ನೋಣ.
ಅಲ್ಲ ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ ನೀ. ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ಕಿಲ್ದಿರ
ಏ ಥೋ ಥೋ, ಇವನು ಏನು ಮಾತಾಡ್ತಾನಲ್ಲಪ್ಪ ಸ್ವಾಮಿ. ಇವಾಗ ಮುದ್ದೆ ಮಾಡ್ಬಂಗಿಲ್ಲ, ಅನ್ನ ಮಾಡಿ ಅಲ್ಲಿ ಒಡಾಕೊರಲ್ಲ ಮಡಿಕೆಗೆ. ನೀನು ಸಾರು ಸಾಂಬ ಏ ತಡಿಯೋ,
ಇವನು ತಾಯಿನ ಹಾಕಿ ನನಗೇನು ಕರ್ಮ ಸುಮ್ಕಿದ್ ಗುದ್ದೆ ಕಲ್ಲಾಗ ಚಚ್ಕೊಂಡು ನಾನೇ ಫೋನ್ ಮಾಡಿ ನಾನೇ ಈ ಕೂಳ್ ಮಡಿಕೆ ಒಡೆ ಹಾಕಿರೋದ್ರಾಗೆ ಆ ಇಟ್ಟಿರ ಅನ್ನನ ನಾನು ಇಲ್ಲಿ ಸಾರು ಮಾಡ್ಸ್ಕೊಂಬಂದು ನೀವು ಇದು ಊಟ ಮಾಡ್ತೀರಾ? ಊಟ ಮಾಡೋಣ ಸ್ವಾಮಿ.
ಏ ತಗೊಳ್ರಿ ಹೇಳ ಕೃಷ್ಣಣ್ಣ ಅವಳಿಗೆ.
ಹಲೋ, ಈಗ ಯಾರು ಇಲ್ಲ ತಾಂಬರ ಜಲ್ದಿಲಿ.
ಹಲೋ, ಅದು ಅನ್ನನ ಇದು ಮ ಇದು ಎಣತ ಒಡೆ ಹಾಕಿರೋ ಅನ್ನ ತಿನ್ನೋಣ ಸ್ವಾಮಿ ನಾವು ಬಂದು.
ಅನ್ನಲ್ವನ ಯಾವ್ದಾದ್ರೇನು, ನೀನು ಸರಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಹೆಂಗೋ ನೀನು ಹೊಟ್ಟೆಯಿಂದ ಏನೂ ತಿಂದಿಲ್ಲ.
ಏ ಲೇ ಏ ಲೇ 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 ಅನ್ನ ತಿನ್ನಾನೆ ನಿನ್ನ ನೆಲ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋ ಫರ್ ನನ್ನ ಮಗ.
ಲೇ
ನಾನು ಅಲ್ಲಿ ಹೊಡೆದೋಗಿರ್ತವೆ ಸಾರು ತಗೊಂಬಂದು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿನ್ನಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಳ ತಾಂಡು ಏನೋ ಲೇ ಹಪ್ಳ ಕರ್ಸ್ಕೊಂಡು
ಹ್ಞೂ ಹಾಂ
ಒಂದು ಬಾಕ್ಸ್ ಹಾಕ್ಕೊಂಡು ಜಲ್ದ್ ಬಾರೋ, ಯಾರು ಇಲ್ಲ, ಬುಳ್ಕೊಂಡು ಬಾಯಿ ಇಕ್ಕೊಂಡಿದ್ದು ಬರೋಣ. ನೀನು ಅತ್ತೆ ಜಾಸ್ತಿ ಜನ ಆದರೆ ಸಿಕ್ಕಲ್ಲ ನಮ್ಗೆ, ಹೊಟ್ಟೆ
ಜಾಸ್ತಿ ಜನ ಅವಾಗಲೇ ಹೇಳ್ಬೇಕಾಯ್ತು.
ನಾವು ಹೋಗ್ಲಿ, ಇವ್ನು ನಿನ್ಗೆ ಆಮೇಲೆ ಫೋನ್ ಮಾಡೋದು, ಅವರೆಲ್ಲ ಹೊರ್ಟೋದ್ಮೇಲೆ ನಿನಗೆ ಫೋನ್ ಮಾಡಿರೋದು. ಜಲ್ದ್ ಬರ್ತೀಯಾ?
ನನಗೇನ ತಲೆ ನನಗೆ ಇವಾಗ ಪೂರ್ತಿ ತಿಕ್ಕರ್ ದೂರ ಬಾಕ್ಲಾಗೈತೆ. ನನಗೆ ಮದುವೆ ಮಾಡಿ ನನಗೇನ ತಲೆ ರೇಗಿಸ್ಬಿಟ್ರೆ ಈ ನೋಡೋ ನ
ಯಾಕಂದ್ರೆ ನರಸಿಂಹಣ್ಣ ನೀನು ತಲೆಗತ್ತಿದ್ರು ಏನು ಮಾತಾಡ್ತೀಯಲ್ಲ? ನಮ್ಗೆಲ್ಲ ಕಷ್ಟ, ನಿನಗೇನಿಲ್ಲ ನಿನಗೇನಿಲ್ಲ ಕಷ್ಟ. ಮಗ ದುಡಿತಾನೆ, ಎಲ್ಲರೂ ದುಡಿತಾರೆ.
ನೀನು ನಮ್ಮ ಕುಡ್ದು ನನ್ನ ಮಕ್ಕಳ್ರ ನೀನು ನಮ್ಮ ನಾವು ಅಲ್ಲಿ ಎಣ ಎಣ ಮುಚ್ಚಿರೋದವ ಅನ್ನ ತಿನ್ನಕ್ಕೆ ನಾನು ನೀ ಅಯ್ಯೋ ತಿಂದ್ಬಿಡ್ರಿ. ಅದಕ್ಕೆ ನಾವು ಹೋಗಿ ನೀನು ನೀನು ನಿನ್ನ ಬಿ ಪಿ ರೈಸ್ ಮಾಡಿ ಬಿ ಪಿ ರೈಸ್ ಮಾಡಬೇಡ.
ನರಸಿಂಹಣ್ಣ, ನಾನು ಹೇಳೋದಾಗ ಏನಾರ ತಪ್ಪಿದ್ರೆ ಅಲ್ಲ, ನಾನು ಅಲ್ಲ ನಾ ನಾ ಹೇಳೋದು ಕೇಳಿಸ್ಕೊ, ನಾನು ಹೇಳೋದು ಕೇಳಿಸ್ಕೊ, ನಾನು ಹೇಳೋದು ನರಸಿಂಹಣ್ಣ ಹೇಳೋದು ಕೇಳಿಸ್ಕೊ.
ನಮ್ಮ ಕಷ್ಟ ನಮಗೆ ಗೊತ್ತು. ಅನ್ನ ಕುಡ್ಕೆ ಓಡಾಯ್ತಿರೋದು ಅನ್ನ.
ನಾನು ಹೇಳೋದಾಗ ಏನಾರು ತಪ್ಪಿದ್ರೆ ನೀನು ಹೇಳ್ತೀನಿ, ನನ್ನ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ಹಾಂ ಏಳು ತಿಂದು
ನಂದೇನೋ ನಾನು ಹೇಳ್ತಿರೋದಾಗ ಏನಾರ ತಪ್ಪಿದ್ರು ಅಂದರೆ,
ಹಾಂ
ನೀ ನಾನು ಹೇಳ್ತಿರೋದಾಗ ಏನೋ ತಪ್ಪಿದ್ರೆ ನೀನು ಏಳು ತಿಂದು ನನ್ನ ಮಕ್ಕುಗಿ ನಾನು ಉಗಿಸ್ಕೊಂತೀನಿ. ನೀನು ಏಳು ತಿಂದ್ಬಿಟ್ಟು ನನಗೆ ಮಕ್ಕುಗಿ ನಾನು ನೋಡು ಅದಕ್ಕೆ.
ನಿನ್ನ ತಾಯಿನ ಓಯ್ ಊಟನೂ ಬೇಡ ಏನು ಬೇಡ ಹೋಗ್ರಿ ತಿಕ್ಕೆ ತಾಯಿ ನಿಮ್ಮ ಅವ್ನು ತಿಂತ ಹೋಗಿ ನೀನು ತಾಯಿನ ಕ್ಯಾದ್ರ ಊಟ ಈ ಕುಕ್ಕಣ್ಣಲ್ಲ ಶಿವ ನಿಮ್ಮ ಥೂ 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 ನಿನ್ನ ಸತ್ತಿರ ಅನ್ನ ತಿನ್ನ ಏಳು ತಿಂದ ನನ್ನ ಮಕ್ಕಳು. ಬೇಡ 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 ಬೇಡ.
ಅಣ್ಣ ಒಂದು ನಿಮಿಷ ಹೇಳೋದ ಕೇಳಿಸ್ಕೊ ನರಸಿಂಹಣ್ಣ.
ಎಲ್ಲಿದ್ದೀರಾ?
ಬಳ್ಳಾಪುರ ಅಲ್ಲ, ಸೊ ಇದು ಎಂತದು ಎಲ್ಲಿಂದ ಬಂದ್ವಿ, ಇದು ತುಮಕೂರಾಗಿದ್ದೀನಿ
ಮೊದ್ಲು ಎಲ್ಲಿದ್ರಿ?
ಮೊದಲು. ಊರಿಂದ ಬಂದೆ ಈಗ ಬಳ್ಳಾಪುರದಿಂದ.
ಅಲ್ಲ, ಮೊದ್ಲು ಎಲ್ಲಿದ್ರಿ? ತುಮಕೂರು ಬರೋಕ್ಕಿಂತ ಮುಂಚೆ ಎಲ್ಲಿದ್ರಿ?
ತುಮಕೂರಿಗೆ ತುಮಕೂರಿಗೆ ಬರೋದಕ್ಕಿಂತ ಮೊದಲು ಬಳ್ಳಾಪುರದಾಗಿತ್ತು.
ನಿಮ್ಮದು ನೆಗೆಟಿವ್ ಫೋನ್. ನಿಮ್ಮ ಸ್ವಂತ ಊರು ಬಳ್ಳಾಪುರನೇನಾ?
ಆ
ನಿಮ್ಮದು ಸ್ವಂತ ಊರು ಬಳ್ಳಾಪುರನೇನಾ?
ಹಾ, ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರಿಸ್ಬೇಡ. ನಾನು ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನನ್ನ ನರಸಿಂಹರಾಜು.
ಏ ಕಿಶೋರ, ನನಗೆ ಸುಮ್ಮನೆ ನನಗೆ ನೋಡೋ, ನನಗೆ ಬೇಜಾರು ಮಾಡಬೇಡ. ಕಾಲೇಜಿಗೆ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ. ಇಲ್ಲನಾ?
ಓಯ್, ಇದಕ್ಕೆ ಬರೋದ್ ನೀವು ಕಾಲೇಜಿಗೆ ಹೋಗ್ತೀವಿ ಅಂತ ಮಾನ ಮರ್ಯಾದೆ ಐತೆ ಯಾರಿಗೆ ಮಾಡಿದ್ಯಾ? ನಾನು ನರಸಿಂಹರಾಜು.
ಯಾವ ಊರು
ಹ್ಮ್ ಅಪ್ಪ ಅಮ್ಮ ದುಡ್ಡುಗಳು ಕಾಸುಗಳು ಇಸ್ಕೊಂಡ್ಬಿಟ್ಟು ನಿಮ್ ಮಾನ ಮರ್ಯಾದೆ ಐತೆ ನಿಮ್ಗೆ? ಓದಕ್ ಬರ್ತೀರಾ ಅಥವಾ ಇಂಥವ್ ಬರೋದ್ ನೀವು?
ಅಂಕಲ್? ನೀವು ಯಾವ ಏರಿಯಾ ಯಾರು ಹೇಳಿ?
ನಾನು ನರಸಿಂಹರಾಜು,
ಯಾವ ಊರು
ಬಳ್ಳಾಪುರ.
ಅಂಕಲ್? ನಮ್ಮದು ಮೈಸೂರು ಅಂಕಲ್. ನಾನು ನೀವು ಕಿಶೋರ್ ಅಲ್ವಾ?
ಹ್ಮ್ ಓಯ್, ಯಾಕೆ ಹೌದು, ಒಳ್ಳೆ ಮಕ್ಳುಗಳ್ನ ಕೆಟ್ಟ ದಾರಿಗೆ ಎಸ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕೆ ನಿನ್ಗೆ?
ಸುಮ್ಮನೆ ತಮಾಷೆ ತಮಾಷೆ ಮಾಡಬೇಡ ಕಿಶೋರ್. ಅಂಕಲ್ ಯಾಕೆ ಲವ್ ಮಾಡೋದು ತಪ್ಪ ಅಂಕಲ್? ಪ್ರೀತಿಸೋದು ತಪ್ಪ?
ಆ
ಪ್ರೀತಿಸೋದು ತಪ್ಪ? ನೀವೇ ಹೇಳಿ.
ಪ್ರೀತಿಸೋದ್ ತಪ್ಪ ಅಂತ ಅಂತ ಅಂದ್ರೆ ಒಂದು ಹಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ನಾನು ಓದ್ತಾ ಇದ್ದೀನಿ, ನಾನು ಲವ್ ಮಾಡ್ಬೋದಲ್ಲ, ಓದ್ಕೊಂಡು ಲವ್ ಮಾಡ್ಬೋದಲ್ಲ, ಅದರಲ್ಲಿ ಏನಿದೆ ತಪ್ಪು?
ಹಾ
ನೀವೇ ನೀವು ಯಾವತ್ತೂ ಯಾರಿಗೂ ಲವ್ ಮಾಡೇ ಇಲ್ವಾ ಅಂಕಲ್?
ನೋಡಿ, ಹಾ ಇಂಥ ಜನ ಅಲ್ಲ, ಮಕ್ಕಳುಗಳು ಈ ವಯಸ್ಸಿಗೆ ಹಿಂಗಾದ್ರೆ. ಹ್ಮ್ ಓ ಈಗ ಓದೋ ಟೈಮ್ ಓದಮ್ಮ.
ಏ ಕಿಶೋರ್, ನೀನು ನನಗೆ ತಮಾಷೆ ಮಾಡ್ಬೇಡ ಬಾ. ನಾನು ಕಾಲೇಜ್ಗೆ ಹೋಗಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ, ಬಾ. ನಾನು ಎಲ್ಲನ ಹೋಗೋಣ, ಪಿಕ್ನಿಕ್ ಹೋಗೋಣ ಬಾ ಎಲ್ಲನ.
ಅಲ್ಲ, ನನ್ನ ಎದುರಿಗೆ ನೀನ್ ಈ ತರ ಮಾತಾಡಿದ್ರೆ ನೀನ್ ಯಾವನ್ ಮಗಳನ್ನಾಗಿರ್ಲಿ ಜಾಸ್ತಿ ಹೊತ್ಬಿಡಿವಿ.
ನೀ ಕಿಶೋರ್
ಏಯ್ ಕಿಶೋರ್, ಮಾತು ಸಿಕ್ಕ ಹೋಗಲ್ಲ ಹುಡಿ. ನಿಮ್ಮಂತ ನಿಮ್ಮಂತರಿಂದಲೇ ಅಚ್ಚುಕಟ್ಟಾಗಿರೋ ಹೆಣ್ಮಕ್ಳು ಕೆಟ್ಟೋಗೋದು.
ಯಾರು ನೀವು ಹೇಳಿ ಅಂಕಲ್? ಅಂಕಲ್ ನೀವು ಯಾರು ಹೇಳಿ?
ಆಗಿಂದ ಹೇಳ್ತಾರೆ ಯಾರು? ನಾವು ನರಸಿಂಹರಾಜ್ ಅಂತ ಹೇಳಿಲ್ವಾ? ಯಾವ್ದು ರಾಂಗ್ ನಂಬರ್ ಮಾಡಿದ್ರಿ?
ಏನ್ ಅಂಕಲ್ ನೀವು ಹಿಂಗ್ ಬೈತಾ ಇದ್ದೀರಾ? ಒಂದ್ ಹೆಣ್ಮಗುಗೆ ಈ ತರ ಬೈಬೋದಾ?
ಹೆಣ್ಮಗನ ನಿಮ್ಮಂತರಿಂದ ಹತ್ತು ಹನ್ನೆರಡು ಮಕ್ಳು ಕೆಟ್ಟೋಗ್ತವೆ ನಿಮ್ ಜೊತೆ ತಿರ್ಗವು.
ಯಾಕೆ ನೀವಾದ್ರೆ ಆ ತಿಪ್ಟೂರ್ ಲಕ್ಷ್ಮಮ್ಮನ್ನ, ಆ ಗೊಲ್ರಮ್ಮನ್ನ ಎಲ್ಲ ಲವ್ ಮಾಡ್ಬೋದು, ನಾವು ಮಾಡಂಗಿಲ್ವಾ ಅಂಕಲ್?
ಮುಚ್ಕೊಂಡಿರ್ತೇವೆ. ನೀನ್ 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 ನೀವು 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 ಹೆಣ್ಮಕ್ಳ ನೀವು?
ಅಲ್ಲ, ನೀನು ಲವ್ ಮಾಡ್ಬೋದು ಗೊಲ್ರಮ್ಮಂಗೆ, ತಿಪ್ಟೂರ್ ಲಕ್ಷ್ಮ ತಿಪ್ಟೂರ್ ರತ್ನಮ್ಮಂಗೆ, ಲಕ್ಷ್ಮಮ್ಮಂಗೆ, ಗೊಲ್ರಮ್ಮಂಗೆಲ್ಲ ನೀವು ಲವ್ ಮಾಡ್ಬೋದಾ?
ತಂದೆ ತಾಯಿ ತಂದೆ ತಾಯಿ ಭಯ ಐತೆ ನಿಮ್ಗೆ? ನೀನ ನೀನ್ ಇಂಥವೆಲ್ಲ ಲೆಕ್ಕ ಹಾಕೊಂಡು ನೀನು ಓದೋ ಓದಕ್ ಬರ್ತಾ ಇದೀಯ ಟೌನ್ಗೆ ನೀನು?
ಅಲ್ಲ, ನೀನ್ ಲವ್ ಮಾಡ್ಬೋದು, ನಾನು ಲವ್ ಮಾಡಂಗಿಲ್ವನೋ?
ಮಕ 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 ಹೊರ್ಗಂಗ್ ಉಗ್ಬಿಟ್ಬಿಡ್ತೀನಿ ಹೋಗ ಬಾರ ಅಂದ್ರೆ.
ಏ ಯಾಕ್ ಏ ಯಾಕೋ ನರ್ಸ
ಅಥವಾ ನನ್ನ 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 ಎದೆ ಮೇಲೆ ಬೆಳೆದಿರೋ ಕೂದ್ಲಿಗೆ ಕೂದಲು ಪ್ರಯಾಸ ಇಲ್ಲ ನಿನ್ಗೆ.
ನರ್ಸ
ಹ್ಮ್
ಏ ನಿನ್ ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಅದಕ್ಕೆ ಮಾತಿದ್ರೆ ತಿಪ್ಟೂರ್ ರತ್ನಮ್ಮಂತಕ್ಕೆ, ಗೊಲ್ರಮ್ಮಂತಕ್ಕೆ, ಆ ಲಕ್ಷ್ಮಮ್ಮಂತಕ್ಕೆ ಹೋಗೋದು ಬರೋದು ಅಲ್ವಾ? ನೀನೇನು ನೀನ್ ಕರೆಕ್ಟಾಗಿರೋ, ನೀನ್ ಕರೆಕ್ಟಾಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲೇ ಲೋಪರ್ ನನ್ ಮಗನೇ.
ಕಿತ್ತೋದ್ ಮುಂದಾರ ನಿಮ್ಮ ಅಮ್ಮ ನೀನು ಕಾಲೇಜ್ಗೆ ಹೋಗಕ್ ಬರ್ತೀಯಲ್ಲ ದಿನಾಲಿ ನೀನು ಕಾಲೇಜಿಗೆ ನೀನು ಹೋಗಲೇ ಹೋಗಲೇ ಬರ್ಲಿ ಅಂತೀಯಲ್ಲ ನೀವು.
ಲೇ, ನಾನು ಕಾಲೇಜ್ ಹೋಗಲ್ಲ ಕಣಲೇ, ನಾನ್ ಲಲ್ಲಿ ಲೇ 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 ತುರ್ಲಪ್ಪ, ನಾನ್ ಲಲ್ಲಿ ಲಲ್ಲಿ ಲಲ್ಲಿ
ನೀನು ಕಿತ್ತೋದ್ ನೋಡಿ ಕಿತ್ತೋದ್ ನೋಡ್ಯಾರ. I ಅಯ್ಯೋ ನೀವು ಅಮ್ಮ ನನಗೆ ಯಾವಾಗ ಹಿಂಗ್ ಮಾತಾಡ್ದೋ ಈಗ ಗೊತ್ತ ನನ್ಗೆ ಗೊತ್ತಾಯ್ತು, ಗೊತ್ತಾಗ್ಲೇ ಇಲ್ವಲ್ಲ ನಮ್ಮ ನಮ್ಮ ನಕಿ ಇವಳಿಗೆ ಏನು ಕಾಯಿಲೆ ಬರಲ್ವಲ್ಲ ಇವ ತಾಯಿನ ಇವ್ ನಮ್ಮ. ಓಯ್ ಸುನಾಲಿ ಕಿತ್ತೋದು ಕಿತ್ತೋದ್ ಮುಂದೆ ಕಿತ್ತೋದಳೆ ಲಫಂಗ ಮುಂಡೆ ಲಫ್ಟಿ ಮುಂಡೆ ತುಟ್ಟಿ ಮುಂಡೆ ಇದಕ್ಕೆ ನಿಮ್ಮ ಅಮ್ಮನ್
ನಾನ್ ಕಣೋ ಲಲ್ಲಿ ಲಲ್ಲಿ ಲಲ್ಲಿ. ಲೇ ಲೇ ಲೋಪರ್ ನನ್ ಮಗನೇ, ಏ ಲೋಪರ್, ಏ ಲೋಪರ್ ಗುಡ್ಶೆಟ್ಟಿ ನನ್ ಮಗನೇ.
ಮುಂಡೆ ನಿಮ್ಮ ಅಮ್ಮನ್ ಹೋಗು ನೀನ್ ತಾಯಿನ.
ಕವಿತಾ ಆಫೀಸ್ಗೆ ಹೋಗ್ತಾ ಇದೀನಿ, ತುಂಬಾ ಡಿಸ್ಟರ್ಬ್ ಮಾಡ್ತಿದ್ಯಪ್ಪ, ಯಾರು ನೀನು?
ಇದು ರವೀಣರ್ ಬರಲ್ಲ.
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬಾ ರೆಡಿ ಆಗಿದ್ದೀನಿ,
ಹಾ
ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ ನಾವು ಇವಾಗ ಇದು ಯಾರ ನಂಬರ್ ಹೇಳಿ?
ನಾನು ಕವಿತಾ.